Hi, hello, welcome to YoYo TV Kannada. Railway station ಅಲ್ಲಿ ನಮಗೆ ಕೇಳಿಸುವ ಅನೌನ್ಸ್ಮೆಂಟ್ ಮಾಡುವ ಮಹಿಳೆ ಧ್ವನಿ ಯಾರ್ದೆಂದು ನಿಮಗೆ ಗೊತ್ತಾ? ಆ ಮಹಿಳೆ ಯಾರು ಗೊತ್ತಾ? ಯುವರ್ ಅಟೆನ್ಷನ್ ಪ್ಲೀಸ್, ದಯವಿಟ್ಟು ಕೇಳಿ. Train number 1234 Karnataka super fast express ಇನ್ನು ಕೆಲವೇ ನಿಮಿಷಗಳಲ್ಲಿ ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ಬರಲಿದೆ ಎಂಬುದಾಗಿ ಕೇಳಿ ಬರುವ ರೈಲ್ವೆ ಸ್ಟೇಷನ್ ಅನೌನ್ಸ್ಮೆಂಟ್ ಅನ್ನು ಕೇಳದೇ ಇರುವವರು ಬಹುಶಃ ಯಾರೂ ಇರಲ್ಲ. ಅದು ಅಷ್ಟು ಖ್ಯಾತಿ ಪಡೆದಿದೆ. ಇದಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ಜೋಕ್ಗಳು ಹಾಗೂ ಇತರೆ ವಿಷಯಗಳನ್ನು ನಾವು ಕೇಳಿದ್ದೇವೆ. ಆದರೆ ಈ ಅನೌನ್ಸ್ಮೆಂಟ್ ಮಾಡುವ ಮಹಿಳೆಯ ಧ್ವನಿ ಯಾರ್ದೆಂದು ನಿಮಗೆ ಗೊತ್ತಾ? ಆ ಮಹಿಳೆಯ ಹೆಸರು ಸರಳಾ ಚೌಧರಿ. ಈಗ ಅವರ ವಯಸ್ಸು 49 ವರ್ಷ. 1982ನೇ ಇಸ್ವಿಯಲ್ಲಿ ಸೆಂಟ್ರಲ್ ರೈಲ್ವೆ announcement ಉದ್ಯೋಗಕ್ಕೆ ಬಹಳಷ್ಟು ಮಹಿಳೆ ಅಭ್ಯರ್ಥಿಗಳನ್ನು ಬಂದಿದ್ರು. ಆ ಉದ್ಯೋಗಕ್ಕಾಗಿ ನಡೆಸುವ ಧ್ವನಿ ಪರೀಕ್ಷೆಗಾಗಿ ಸರಳಾ ಚೌಧರಿಯು ಹೋಗಿದ್ರು. ಇವರ ಧ್ವನಿಯನ್ನು ಕೇಳಿದ ಅಂದಿನ ಜನರಲ್ ಮ್ಯಾನೇಜರ್ ಆಶುತೋಷ್ ಬ್ಯಾನರ್ಜಿ ಚೌಧರಿಯ ಧ್ವನಿಯನ್ನು ಮೆಚ್ಚಿಕೊಂಡು ಆ ಉದ್ಯೋಗಕ್ಕಾಗಿ ಶಿಫಾರಸು ಮಾಡಿದ್ರು. ಇದರಿಂದಾಗಿ ಅಂದಿನಿಂದ ಸರಳಾ ಚೌಧರಿ ರೈಲ್ವೆ announcement ಆಗಿ ಕೆಲಸ ಮಾಡ್ತಿದ್ದಾರೆ. ಮೊದಲ 4 ವರ್ಷಗಳ ತಾತ್ಕಾಲಿಕ ಉದ್ಯೋಗಕ್ಕಾಗಿ ಕರ್ತವ್ಯ ನಿರ್ವಹಿಸಿದ್ರು. ನಂತರ 1986ರಲ್ಲಿ ಇವರ ಉದ್ಯೋಗವನ್ನು ಕಾಯಂಗೊಳಿಸಲಾಯಿತು. ಈ ರೀತಿಯಾಗಿ ಎಷ್ಟೋ ವರ್ಷಗಳ ಕಾಲ ಸರಳಾ ಚೌಧರಿಯ ಧ್ವನಿ ರೈಲ್ವೆ ಅನೌನ್ಸ್ಮೆಂಟ್ಗಳಲ್ಲಿ ಕೇಳಿ ಬರ್ತಾ ಇತ್ತು. 1991ರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಅನೌನ್ಸ್ಮೆಂಟ್ಗಾಗಿ ಅವರ ಧ್ವನಿಯನ್ನು ರೆಕಾರ್ಡ್ ಮಾಡಲಾಯಿತು. ಆದರೆ ಕಂಪ್ಯೂಟರ್ಗಳು ಇಲ್ಲದ ಕಾಲದಲ್ಲಿ ಪ್ರತಿಯೊಂದು ಅನೌನ್ಸ್ಮೆಂಟ್ ಅನ್ನು ಅವರು ಓದಿ ಹೇಳಬೇಕಿತ್ತು. ಕಂಪ್ಯೂಟರ್ ಬಂದ ನಂತರ ರೈಲ್ವೆ ಸ್ಟೇಷನ್ನಲ್ಲಿ ಟ್ರೈನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಳವಡಿಸಲಾಯಿತು. ಇದರಿಂದಾಗಿ ಸರಳಾ ಚೌಧರಿ ಒಂದೇ ಸಾರಿ ತನ್ನ ಧ್ವನಿಯಲ್ಲಿ ಸಾವಿರಾರು ರೆಕಾರ್ಡ್ಗಳನ್ನು ಮಾಡಿಕೊಟ್ರು. ಅವುಗಳನ್ನು ರೈಲ್ವೆ ಇಲಾಖೆಯವರು ಭದ್ರವಾಗಿಟ್ಕೊಂಡು TMS ಮೂಲಕ ಸ್ವಯಂಚಾಲಿತ ಅನೌನ್ಸ್ಮೆಂಟ್ ಬರುವ ಹಾಗೆ ಮಾಡಿದ್ರು. ಆದರೆ ಸರಳಾ ಚೌಧರಿ ಕರ್ತವ್ಯ ನಿರ್ವಹಿಸಿದ 12 ವರ್ಷಗಳ ಉದ್ಯೋಗಕ್ಕೆ ರಾಜೀನಾಮೆ ಇತ್ತರು. ಆದರೂ ಇಂದಿಗೂ ಸಹ ರೈಲ್ವೆ ಅನೌನ್ಸ್ಮೆಂಟ್ಗಳಲ್ಲಿ ಅವರ ಧ್ವನಿ ಕೇಳಿಸ್ತಲೇ ಇರುತ್ತೆ. ಆ ಧ್ವನಿಯನ್ನು ಅವರೇ ಕೇಳುವಾಗ ಉದ್ವೇಗಕ್ಕೆ ಒಳಗಾಗ್ತಾರಂತೆ. ಏನೇ ಆಗ್ಲಿ, ರೈಲ್ವೆ ಅನೌನ್ಸ್ಮೆಂಟ್ಗಳಿಗೆ ಅವರ ಮಧುರವಾದ ಧ್ವನಿಯನ್ನು ಎಂದಿಗೂ ಮರೆಯಲು ಸಾಧ್ಯ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.